ಪುಕ್ಸಟ್ಟೆ ಸಿಗರೆಟ್ ಸೇದುವ ಉಪಾಧ್ಯಕ್ಷ ಕಲ್ಮೇಶನ ಬಂಧನ ಯಾವಾಗ? ಹೋಲ್ಸೇಲ್ನಲ್ಲಿ ಸಿಗರೇಟು ಬೇಡಿದ್ದನ್ನ ನಿರಾಕರಿಸಿದ್ದಕ್ಕೆ ದಲಿತ ಯುವಕನ ಮೇಲೆ ಗ್ರಾಮ ಪಂಚಾಯತಿ ಹರಾಮಿ ಉಪಾಧ್ಯಕ್ಷನಿಂದ ಮಾರಣಾಂತಿಕ ಹಲ್ಲೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಯಾದವಾಡ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಪಿಯುಸಿ ಫಲಿತಾಂಶ ಬಂದ ನಂತರ ಕಾಲೇಜು ಪ್ರಾರಂಭ ಆಗುವವರೆಗೆ ದುಡಿಬೇಕು, ಕೈಯಲ್ಲಿ ಹಣ ಮಾಡಬೇಕು ಎಂಬ ಉದ್ದೇಶದಿಂದ ಚಹಾ ಅಂಗಡಿಯಲ್ಲಿ ಕೆಲಸ ಮಾಡಲು ಮಿರ್ಚಿ ಗ್ರಾಮದಿಂದ ಯಾದವಾಡ ಗ್ರಾಮಕ್ಕೆ ಬಂದಿದ್ದ ಪ್ರಜ್ವಲ್ ದೊಡಮನಿ ಎಂಬಾತನೇ ಹಲ್ಲೆಗೊಳಗಾದ ವ್ಯಕ್ತಿ ಎಂದು ತಿಳಿದು ಬಂದಿದ್ದು, ಹಲ್ಲೆ ಮಾಡಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ದಿನಾಂಕ ಹದಿನೈದರಂದು ರಾತ್ರಿ ಯಾದವಾಡದಲ್ಲಿರುವ ಚಹಾ ಅಂಗಡಿಗೆ ಅಲ್ಲಿನ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕಲ್ಮೇಶ್ ಗಾಣಿಗೇರ್ ತನ್ನ ಸಹಚರರ ಜೊತೆ ಬಂದು ಹೋಲ್ಸೇಲ್ನಲ್ಲಿ ಸಿಗರೇಟು ಬೇಡಿದ್ದಾನೆ. ಆಗ ಪ್ರಜ್ವಲ್ ಎಂಬಾತ ಹೋಲ್ಸೇಲ್ನಲ್ಲಿ ಕೊಡೋಕೆ ಆಗೋಲ್ಲ ಅಂದಿದ್ದಕ್ಕೆ ಕಲ್ಮೇಶ್ ಗಾಣಿಗೇರ್ ಎಂಬಾತ ಪ್ರಜ್ವಲನಿಗೆ ಅವಾಚ್ಯ ಶಬ್ದಗಳಿಂದ ಬೈದು ನಿಂದಿಸಿದ್ದಾನೆ. ಆಗ ಪ್ರಜ್ವಲ್ ದೊಡಮನಿ ನನ್ನನ್ನು ಆ ರೀತಿ ಬೈಯಲಿಕ್ಕೆ ಹೋಗಬೇಡಿ ಅಂದಿದ್ದಕ್ಕೆ ಕಲ್ಮೇಶ್ ಗಾಣಿಗೇರ್ ಮತ್ತು ಆತನ ಸಹಚರರು ಅಂಗಡಿಯಿಂದ ಹೊರಗೆ ಎಳೆದು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಇನ್ನು ಹಲ್ಲೆಗೊಳಗಾಗಿ ಗಂಭೀರ ಗಾಯಗೊಂಡಿದ್ದ ಪ್ರಜ್ವಲ್ ದೊಡಮನಿ ಎಂಬಾತನನ್ನ ಚಿಕಿತ್ಸೆಗಾಗಿ ಮೂಡಲಗಿ ಆಸ್ಪತ್ರೆಯಲ್ಲಿ ಸಂಬಂಧಿಕರು ದಾಖಲಿಸಿದ್ದಾರೆ. ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ಕುಲಗೋಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿ ಉಪಾಧ್ಯಕ್ಷ ಮತ್ತು ಆತನ ಸಹಚರರು ಪರಾರಿಯಾಗಿದ್ದಾರೆ. ಪ್ರಕರಣ ದಾಖಲಾಗಿ ಮೂರ್ನಾಲ್ಕು ದಿನ ಕಳೆದರೂ ಕೂಡ ಆರೋಪಿಗಳು ಬಂಧನವಾಗದೇ ಇರುವುದು ಸಾರ್ವಜನಿಕರಲ್ಲಿ ಬೇಸರ ತಂದಿದೆ. ಏನೇ ಆಗ್ಲಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಎಂಬ ದರ್ಪದಿಂದ ಮೆರೆಯುತ್ತಿರುವ ಗಾಣಿಗೇರನ ಬಂಧನವಾಗಿ ಕ್ರೂರಿ ಉಪಾಧ್ಯಕ್ಷ ಜೈಲು ಕಂಬಿ ಎಣಿಸಲಿ ಅನ್ನೋದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಹೋಲ್ಸೇಲ್ ದರದಲ್ಲಿ ಕೇವಲ ಸಿಗರೆಟು ಕೊಡಲಿಲ್ಲ ಅಂತ ಇಷ್ಟೊಂದು ದರ್ಪ ತೋರಿ ಕ್ರೂರವಾಗಿ ನಡೆದುಕೊಂಡಿರುವ ಕಲ್ಮೇಶ್ ಗಾಣಿಗೇರ್ ಉಪಾಧ್ಯಕ್ಷನ ಅಥವಾ ಯಾದವಾಡ್ ಗ್ರಾಮದ ಸರ್ವಾಧಿಕಾರಿನ ತಿಳಿಯುತ್ತಿಲ್ಲ.
ಶೋಕಿಗೆ ಸಿಗರೇಟು ಸೇದುವ ಉಪಾಧ್ಯಕ್ಷನಿಗೆ ದುಡ್ಡು ಕೊಟ್ಟು ಸಿಗರೇಟ್ ಸೇದುವ ಯೋಗ್ಯತೆ ಇರಲಿಲ್ವೇನೋ? ಹೋಲ್ಸೇಲ್ ನೆಪ ಹೇಳಿ ಬಡ ದಲಿತ ಯುವಕನನ್ನ ಈ ಪರಿ ಥಳಿಸಿದ್ದು ನಿಜಕ್ಕೂ ಕೂಡ ಈ ಉಪಾಧ್ಯಕ್ಷನಿಗೆ ನಾಚಿಕೆಯಾಗಬೇಕು. ಇಂತಹ ಮೂರು ಬಿಟ್ಟು ನಿಂತು ಗೂಂಡಾಗಿರಿ ಮಾಡುವ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡುವಾಗ ಯಾದವಾಡ್ ಗ್ರಾಮಸ್ಥರು ನೂರು ಬಾರಿ ಯೋಚಿಸಬೇಕಿತ್ತು ಅಂತ ಗ್ರಾಮಸ್ಥರು ಉಪಾಧ್ಯಕ್ಷನಿಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ.
ನನ್ನ ಹೆಸರು ಪ್ರಜ್ವಲ್ ರೀ. ನಾ ಚಾ ಅಂಗ್ಡ್ಯಾಗ ವರ್ಕ್ ಮಾಡಕತ್ತೀನಿ, ಚಾ ಸೋಸಾತಿದ್ದೀನಿ ರೀ. ಮತ್ತು ಈರಪ್ಪ ಮತ್ತು ಕಲ್ಲಪ್ಪ ಬಂದಿದ್ದರು ರೀ. ಬರಾನ ಸಿಗ್ರೇಟ್ ಕೇಳಿದ್ರು ಹೋಲ್ಸೇಲ್ದಾಗ. ಹೋಲ್ಸೇಲ್ದಾಗ ಸಿಗುದಿಲ್ಲಣ್ಣ, ನಮ್ಮ ರೇಟ್ನಾಗ ನಾವು ಕೊಡ್ತೀವಿ, ನೀವು ಅಣ್ಣ ನಾವು ಹೋಲ್ಸೇಲ್ದಾಗ ಕೊಡ್ತೀನಿ ತೊಗೋರಿ ಅಂತ ಕೊಟ್ಟೆನು ರೀ. ಕೊಡೋಣ ನಮ್ಗ್ಯಾಕೋ ಎಲ್ಲರಿಗೂ ಕೊಡಬೇಕು ನೀ ಅಂತಂದು ಸಿಗ್ರೇಟ್ ನನ್ನ ಮುಖಕ್ಕೆ ಎಟ್ಟಿದ್ದು ರೀ. ಎಟ್ಟಾನ ಹೊಲಸು ಬೈದ ರೀ ಬಾಸ್ಕಡ. ಬೈಯೋಣ ಬೈಬೇಡ ಅಂತಂದು ಕೇಳಕ್ಕೆ ಹೋಗೋಣ, ಹೊರಗೆ ಕರ್ದು ಬಡಿಯಾಕತ್ತಾರೆ ಇಬ್ರು ಅಣ್ಣಗಳು. ಬಡ್ಯಾನ ಸೆಟ್ರೆಸ್ ಹಾಕಿರಿ, ಸೆಟ್ರೆಸ್ ಹಾಕಿ ನಡುಕ್ಕೆ ಕೈಗೆ ಚಾಕುಲಿ ಹಾಕಿದ್ರು ರೀ. ಹಾಕಕ್ಕೆ ನನಗೆ ತಲೆ ಒಟ್ಟು ಪ್ರಜ್ಞೆ ಹೋಗ್ಬಿಟ್ಟಿತ್ತು ರೀ. ಎದ್ದು ಒಳಗೆ ಮತ್ತೆ ಬರೋಕೆ ಬಡಿಯಾಕತ್ತೀರಿ, ಗ್ಲಾಸ್ ತೊಗೊಂಡು ಹೆಟ್ಟಿದ್ರಿ, ಬಾಟ್ಲಿ ಹೆಟ್ಟಿದ್ರಿ. ಅಲ್ಲಿದ್ದಿದ್ದೆಲ್ಲ ಸಾಮಾನು ತೊಗೊಂಡು ಮ್ಯಾಲೆ ಹೆಟ್ಟಾಕತ್ತೀರಿ. ಹೆಟ್ಟ ನನಗೆ ತ್ರಾಸಾಗ ಅಣ್ಣಗೆ ಫೋನ್ ಹಚ್ಚೀನಿ ರೀ. ಅಣ್ಣ ಫೋನ್ ಹಚ್ಚ, ಅಣ್ಣ ಹಂಗೆ ತ್ರಾಸು ಭಾಳ ಆಗತ್ತೆ, ದವಾಖಾನಿಗೆ ಒಯ್ಯಣ್ಣ. ದವಾಖಾನಿಗೆ ಕರ್ಕೊಂಬಂದಾರೆ. ಕರ್ಕೊಂಬಂದು I C U ಒಳಗೆ ಇಟ್ಟಾರೆ.
Bureau report, T V three Kannada, Mudalgi.